ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರೀ ಇವತ್ತೊಂದು ಡಿಫ್ರೆಂಟ್ ಆಗಿರೋಂಥ ಮೊಟ್ಟೆ ಮಸಾಲ ಮಾಡೋದು ಶೇರ್ ಮಾಡ್ಕೊಳಕತ್ತೀನಿ. ನೋಡ್ತಿರ್ಬೋದು ನೀವು ಏನು ಸಖತ್ತಾಗಿ ಬಂದೈತೆ ಅಂತೇಳಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದ್ರೆ ಲೈಕ್ ಶೇರ್ ಮಾಡೋದನ್ನ ಮರಿಬೇಡ್ರಿ. ಹೊಸದಾಗಿ ನೋಡಿರಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಬರೀ ಈ ಮೊಟ್ಟೆ ಗ್ರೇವಿನ ಮಾಡೋದು ಹೆಂಗೆ ಅಂತೇಳಿ ತೋರಿಸ್ತೀನಿ ಸ್ನೇಹಿತರೆ. ಮೊದಲೇದಾಗಿ ಇಲ್ಲಿ ನಾನು ಒಂದು ಐದು ಮೊಟ್ಟೆನ ಕುದಿಸಿ ಇಟ್ಕೊಂಡಿದ್ದೀನಿ. ಅವನ್ನ ಈ ಥರ ಸರ್ಕಲ್ ಸರ್ಕಲಾಗಿ ಕಟ್ ಮಾಡಕತ್ತೀನಿ. ಯಾಕಂದ್ರೆ ಮನ್ಯಾಗ ಕೆಲವು ಮಕ್ಕಳು ಮತ್ತು ದೊಡ್ಡವರು ಕೂಡ ಎಷ್ಟೋ ಜನ ಇಷ್ಟಪಡ್ತಿರಲ್ಲ ಇದು ಯೆಲ್ಲೋ ಕಲರ್ ತಿನ್ನೋಕೆ. ಈ ಥರ ಕಟ್ ಮಾಡಿ ಹಾಕಿದ್ರೆ ಈ ಗ್ರೇವಿ ಒಳಗೆ ಸ್ವಲ್ಪ ಅದು ಮಿಕ್ಸ್ ಆಗಿ ಅವ್ರಿಗೆ ಗೊತ್ತಾಗಲ್ಲ ಎಲ್ಲೋ ತಿಂದೀವಿ ನಾವು ಅಂಥೇಳಿ. ನನ್ನ ಮನ್ಯಾಗ ಎಸ್ಪೆಷಲಿ ಇಬ್ಬರು ನಮ್ಮ ಮಕ್ಳು ಇಬ್ಬರೂ ಎಲ್ಲೋ ತಿನ್ನೋಕೆ ಒಲ್ಲೆ ಅಂತಾರೆ. ಹಾಗಾಗಿ ನಾ ಈ ಥರ ಮಾಡಾಕತ್ತೀನಿ ರೀ. ಮಕ್ಕಳು ಗೊತ್ತಾಗೋದಿಲ್ಲ ಅವ್ರು ತಿಂದಿದ್ದು, ಯಾಕಂದ್ರೆ ಅದ್ರೊಳಗೆ ಜಾಸ್ತಿ ವಿಟಮಿನ್ಸ್ ಪೋಷಕಾಂಶಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಅದನ್ನು ತೆಗೆದು ತಿಂದರೆ ಏನು ಯೂಸ್ ಇರೋದಿಲ್ಲ ಅಂತ ಹೇಳ್ತಾರೆ ಕೆಲವು ಜನ ಮೊಟ್ಟೆನ. ಹಾಗಾಗಿ ಈ ಥರ ಮಾ ಕಟ್ ಮಾಡಿ ಹಾಕಿದ್ರೆ ತಿಂತಾರೆ, ತಿಂದೇ ಇರೋರು ಕೂಡ ತಿಂತಾರೆ. ಈಗ ಮಾಡೋದು ಹೆಂಗಂತೇಳಿ ತೋರಿಸ್ತೀನಿ ನೋಡಿರಿ. ಫಸ್ಟಿಗೆ ಒಂದು ಅಗಲ ಬಾಯಿರೋ ಬಾಣಲೆ ಇಟ್ಕೊಳ್ರಿ. ಅದಕ್ಕೆ ಎಣ್ಣೆ ಹಾಕಿಂದ ಅದು ಬಿಸಿ ಆದಮೇಲೆ ಸ್ವಲ್ಪ ಕಾಳು ಮೆಣಸು, ಚಕ್ಕೆ, ಲವಂಗ ಹಾಕ್ಕೊಂಡಿನಿ. ಹಾಕ್ಕೊಂಡು ಅದು ಸ್ವಲ್ಪ ಫ್ಲೇವರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಆಮೇಲೆ ಸಣ್ಣಗೆ ಅಂದ್ರೆ ಸಣ್ಣ ಕಟ್ಟಿಟ್ಕೊ ಕಟ್ ಮಾಡ್ಕೋಬೇಕು ಉಳ್ಳಾಗಡ್ಡಿ. ಇದಕ್ಕೆ ಆ ಥರ ಚಾಪ್ ಅಂತಾರಲ್ಲ ರೀ, ಆ ಥರ ಕಟ್ ಚಾಪ್ ಮಾಡಿ ಇಟ್ಕೊಂಡಿರಬೇಕು. ಅದನ್ನು ಹಾಕಿ ಜೊತೆಗೆ ಒಂದು ಎರಡರಿಂದ ಮೂರು ಟೊಮೆಟೊ ಹಣ್ಣನ್ನು ಈ ಥರ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಇಷ್ಟನ್ನು ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗೋವರೆಗೂ ಈ ಥರ ಫ್ರೈ ಮಾಡ್ಕೋಬೇಕು. ಹಾಗೆ ಈರುಳ್ಳಿ ಕೂಡ ಕಲರ್ ಚೇಂಜ್ ಆಗ್ಬೇಕು ರೀ. ಟ್ರಾನ್ಸ್ಪರೆಂಟ್ ಆದರೆ ಸಾಕು, ಫುಲ್ ಬ್ರೌನ್ ಕಲರ್ ಏನು ಆಗೋವರೆಗೆ ಏನು ಫ್ರೈ ಮಾಡೋದು ಬೇಡ. ಸ್ವಲ್ಪ ಅದು ಕಲರ್ ಲೈಟಾಗಿ ಚೇಂಜ್ ಆಗಿ ಟ್ರಾನ್ಸ್ಪರೆಂಟ್ ಆಗುತ್ತಲ್ಲ, ಅಷ್ಟು ಮಾಡಿಕೊಂಡ್ರೆ ಸಾಕು. ಈಗ ನೋಡ್ತಿರ್ಬೋದು ನೀವು, ಉಳ್ಳಾಗಡ್ಡೆ ಎಲ್ಲ ಟ್ರಾನ್ಸ್ಪರೆಂಟ್ ಆಗೈತಿ. ಈಗ ಜೊತೆಗೆ ಹೆಚ್ಚಿಟ್ಕೊಂಡಿರೋಂಥ ಎರಡು ಟೊಮೆಟೊ ಹಣ್ಣನ್ನು ಅದನ್ನು ಕೂಡ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದ್ರೆ ಇಷ್ಟು ಕಟ್ ಮಾಡೋಕ್ಕಾಗಲ್ಲ ಅನ್ನೋರು ಸುಮ್ಮನೆ ಇಂಥದ್ದೇ ಕಿರಿಕಿರಿ ಬ್ಯಾಡ ಅನ್ನೋಗಿದ್ದರೆ ಡೈರೆಕ್ಟಾಗಿ ಮಿಕ್ಸಿ ಹಾಕ್ಕೊಂಡ್ರೆ ನಡೆಯುತ್ತೆ. ಟೊಮೆಟೊನ ಪ್ಯೂರಿ ಮಾಡ್ಕೊಂಡು ಹಾಕಿದರೆ ಇನ್ನೂ ಚಲೋ ಇರುತ್ತೆ. ನಾನು ಸಣ್ಣಗೆ ಚಾಪ್ ಮಾಡಿಟ್ಕೊಂಡಿದ್ದೀನಿ, ಸಾಕು. ಈಗ ಅದು ಹಾಕಿಂದ ಟೊಮೆಟೊ ಎಲ್ಲ ಸಾಫ್ಟ್ ಆದಮೇಲೆ ಈಗ ಅದಕ್ಕೆ ಸ್ವಲ್ಪ ಗರಂ ಮಸಾಲೆ, ಆಮೇಲೆ ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಬೇಕು ಸ್ನೇಹಿತರೆ. ಇದಕ್ಕೆ ಮತ್ತು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೋಬೇಕು ಸ್ನೇಹಿತರೆ. ಖಾರ ಪುಡಿ ಹಾಕಿ ಮಾಡ್ತಿರೋದ್ರಿಂದ ಅರ್ಶಿನ ಪುಡಿನೂ ಸ್ವಲ್ಪ ಹಾಕಿದ್ರೆ ಕಲರ್ ಎರಡು ಮಿಕ್ಸಾಗಿ ಡಿಫ್ರೆಂಟಾಗಿ ಕಲರ್ ಕೊಡುತ್ತೆ. ಈಗ ಸ್ವಲ್ಪ ಅರ್ಶಿನ ಹಾಕ್ಕೊಂಡೀನಿ, ಒಂಚೂರು ಖಾರ ಅಚ್ಚ ಖಾರದ ಖಾರ ಪುಡಿ ಹಾಕ್ಕೊಂಡೀನಿ ರೀ. ಇದನ್ನ ಜೊತೆಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ ಪೂರ್ತಿ ಟೊಮೆಟೊ ಮತ್ತು ಇದು ಎಲ್ಲ ಹಾಕಿರೋ ಮಸಾಲೆ ಎಲ್ಲ ಏನದು ತರಕಾರಿ ಜೊತೆ ಐತಲ್ರಿ, ಟೊಮೆಟೊ ಮತ್ತು ಉಳ್ಳಾಗಡ್ಡಿ ಜೊತೆ ಮಿಕ್ಸ್ ಆಗಿ ಹಸಿ ವಾಸನೆ ಎಲ್ಲ ಹೋಗಿರ್ಬೇಕು. ಅವುಗಳ ಮಸಾಲೆದಂದು ಎಲ್ಲ ಹೋಗಿ ಎಣ್ಣೆ ಎಣ್ಣೆ ಬಿಡ್ಬೇಕು ರೀ. ಅಲ್ಲಿ ಮಟ್ಟಿಗೆ ಅದನ್ನು ಸಣ್ಣ ಉರಿ ಒಳಗೆ ಕುದಿಯಕ್ಕೆ ಬಿಡಬೇಕು. ಇದು ನೋಡ್ತಿರ್ಬೋದು ಎಣ್ಣೆ ಎಲ್ಲ ಬಿಡಾಕತೈತಿ. ಇವಾಗ ಲಾಸ್ಟಿಗೆ ಸ್ವಲ್ಪ ಮೊಸರು ಹಾಕಬೇಕು. ಹಾಕಿ ಈ ಥರ ಒಂದು ಸರಿ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು ರೀ. ಮೊಸರು ಹಾಕೋದ್ರಿಂದ ಟೇಸ್ಟ್ ಸಖತ್ ಅಂದ್ರೆ ಸಖತ್ತಾಗಿ ಬರ್ತೈತಿ, ಭಾಳ ಡಿಫ್ರೆಂಟಾಗಿರ್ತೈತೆ ರೀ. ಟೊಮೆಟೊ ಹಾಕಿರ್ತೀವಿ, ಒಂದು ವೇಳೆ ಕಡಿಮೆ ಇತ್ತಂದ್ರೆ ಈ ಥರ ಮೊಸರು ಹಾಕಿ ಮಾಡೋದ್ರಿಂದ, ಅಥವಾ ಟೊಮೆಟೊ ಮಾಮೂಲಿಯಾಗಿ ಒಂದು ಒಂದು ಅಥವಾ ಎರಡು ಯೂಸ್ ಮಾಡಿಕೊಂಡು ಮೊಸರು ಹಾಕ್ಬೋದು. ಆವಾಗ ಟೇಸ್ಟು ಭಾಳ ಡಿಫ್ರೆಂಟಾಗಿ ಬರುತ್ತೆ. ಈ ಸ ಈ ಥರ ಒಮ್ಮೆ ಟ್ರೈ ಮಾಡಿರಿ. ಈಗ ನೋಡಿರಿ, ಸ್ವಲ್ಪ ಲಾಸ್ಟಿಗೆ ಕಸ್ತೂರಿ ಮೇಥಿನ ಕೈಲೇ ಕೈ ಒಳಗೆ ಕ್ರಷ್ ಮಾಡಿ ಹಾಕ್ಕೊಂಡೆ. ಹಾಕ್ಕೊಂಡು ಆದಮೇಲೆ ತರ ಮೊಟ್ಟೆನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ರೀ, ಆ ಮೊಟ್ಟೆನ ಸೇರಿಸಿ ಪೂರ್ತಿಯಾಗಿ ಆ ಗ್ರೇವಿ ಜೊತೆಗೆ ಎಲ್ಲದು ಮಿಕ್ಸ್ ಆಗಲಿ. ಮಿಕ್ಸ್ ಆದಮೇಲೆ ಒಂದು ತಟ್ಟೆಗೆ ಸ್ವಲ್ಪ ನೀರು ಹಾಕಿ, ನಿಮ್ಗೆ ಗ್ರೇವಿ ಯಾವ ಥರ ಬೇಕು ನೋಡಿರಿ ಆ ಥರ ಅದಕ್ಕೆ ತಕ್ಕಂಗೆ ನೀರು ಹಾಕಿ ಈ ಥರ ಕುದಿಯೋಕೆ ಬಿಡಬೇಕು. ಒಂದು ಎರಡು ನಿಮಿಷ ಕುದ್ರೆ ಸಾಕು. ಆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಉದುರಿಸಿ ಇದನ್ನು ಮತ್ತೊಂದು ಒಂದು ಒಂದು ಸ್ವಲ್ಪ ಒಂದು ನಿಮಿಷ ಎರಡು ನಿಮಿಷ ಸ್ವಲ್ಪ ಜಾಸ್ತಿ ಸಣ್ಣ ಉರಿಯೊಳಗೆ ಬೇಯಿಸ್ಬಿಟ್ರೆ ಸಾಕು. ಮೊಟ್ಟೆ ಗ್ರೇವಿ ಅನ್ನೋದು ಸಖತ್ತಾಗಿ ರೆಡಿ ಆಗುತ್ತೆ. ನೋಡ್ತಿರ್ಬೋದು ನೀವು ಕಲರ್ಫುಲ್ಲಾಗಿ ಎಷ್ಟು ಮಸ್ತಾಗಿ ಬಂದೈತೆ ಅಂತೇಳಿ. ನಾನು ಮನೆಯಲ್ಲೇ ಖಾರ ಸ್ವಲ್ಪ ಕಡಿಮೆ ಯೂಸ್ ಮಾಡೋದ್ರಿಂದ ಕಲರ್ ಸ್ವಲ್ಪ ನಾನು ಲೈಟ್ ಅನಿಸ್ಬೋದು, ರೆಡ್ ಅನ್ಸಾಕತ್ತಿಲ್ಲ, ಆ ಪರಿ ನೋಡಿ ಡಾರ್ಕಾಗಿ ಅನ್ಸಾಕತ್ತಿಲ್ಲ. ನೀವು ಖಾರ ಪುಡಿ ಖಾರ ಜಾಸ್ತಿ ತಿನ್ನೋರಾದ್ರೆ ಖಾರ ಪುಡಿ ಮೇಲೆ ಖಾರ ಪುಡಿ ಮೇಲೆ ಡಿಪೆಂಡ್ ಆಗುತ್ತೆ. ಕಲರ್ ಇರುತ್ತೆ ಒಂದೊಂದು ಖಾರ ಪುಡಿ, ಅವಾಗ ಅಡುಗೆ ಕಲರ್ಫುಲ್ಲಾಗಿ ಬರುತ್ತೆ. ನಮ್ಮದು ಖಾರ ಜಾಸ್ತಿ ಐತಿ, ಕಲರ್ ಇಲ್ಲ, ಹಾಗಾಗಿ ಕಲರ್ ಡೌನ್ ಅನ್ಸುತ್ತೆ. ಆದರೆ ಓಕೆ ಸ್ನೇಹಿತರೆ, ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿರ್ತೈತೆ ಅನ್ಕೋತೀನಿ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ನಮಸ್ಕಾರ. Thanks for watching.